ಪಟ್ಟಣದ ಪೊಲೀಸ್ ಠಾಣೆ ಹಿಂಭಾಗ ಬುಡಕಟ್ಟು ಸಮುದಾಯದವರು ಸುಮಾರು 40-45 ವರ್ಷಗಳಿಂದ ವಾಸ ಮಾಡ್ತಾ ಬಂದಿದ್ದು, ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ತಾಲೂಕು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮೌನ ಮುರಿಯುತ್ತಿದ್ದಾರೆ. ಬುಡಕಟ್ಟು ಜನಾಂಗದ ಮುಖಂಡ ಮಾರಯ್ಯ ಮಾತನಾಡಿ, ಸರಿಸುಮಾರು 45 ವರ್ಷಗಳಿಂದಲೂ ನಾವು ಇಲ್ಲಿ ವಾಸಿಸುತ್ತಾ ಬಂದಿದ್ದು, ನಮಗೆ ಇಲ್ಲಿ ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್, ರಸ್ತೆ, ಚರಂಡಿ, ಮನೆಗಳು ಮಾತ್ರ ಮರೀಚಿಕೆಯಾಗಿವೆ. ನಮ್ಮ ಈ ನೋವನ್ನ 2018ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮೋಹನ್ ರವರಿಗೆ ಮನವಿಯನ್ನ ಮಾಡಿದ್ವು. ನಮ್ಮ ಬೇಡಿಕೆಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಶೀಘ್ರವಾಗಿ ಸರ್ಕಾರಿ ಜಾಗವನ್ನ ಗುರುತಿಸಿ ನಿವೇಶನ ನಿರ್ಮಾಣ ಮಾಡಿಕೊಡಲು ತಾಲೂಕು ಅಧಿಕಾರಿಗಳಿಗೆ ಸೂಚಿಸಿದ್ರು. ಅವರ ಆದೇಶದಂತೆ ಸಾತೇನಹಳ್ಳಿ ಬಳಿ 2 ಎಕರೆ ಪ್ರದೇಶ ಜಾಗ ಗುರುತಿಸಿದ್ದೇವೆ ಎಂದು ತಾಲೂಕು ದಂಡಾಧಿಕಾರಿಗಳು ತಿಳಿಸಿದ್ರು. ಆದರೆ 2018ನೇ ಇಸವಿಯಿಂದ ಇಲ್ಲಿಯವರೆಗೂ ಸೈಟು ಹಂಚಿಕೆಯಾಗಲಿ ಅಥವಾ ನಿವೇಶನ ನಿರ್ಮಾಣ ಮಾಡುವ ಗೋಜಿಗೆ ಹೋಗದೆ ಅಧಿಕಾರಿಗಳು ಮಾತ್ರ ನಮಗೆ ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ. ನಮಗೆ ನಮ್ಮ ನಿವೇಶನ ಗುರುತಿನ ಪಕ್ಕದಲ್ಲಿ ತಾತ್ಕಾಲಿಕವಾಗಿ ಗುಡಿಸಲು ಹಾಕಿಕೊಂಡು ವಾಸ ಮಾಡಲು ಅಧಿಕಾರಿಗಳು ಅನುವು ಮಾಡಿಕೊಡಬೇಕು. ಹಲವು ಸಾಂಕ್ರಾಮಿಕ ರೋಗಗಳಿಗೆ ಹೆದರಿ ದಿನೇ ದಿನೇ ಜೀವ ಕೈಯಲ್ಲಿ ಹಿಡಿದು ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕ ಮಕ್ಕಳನ್ನ ಎತ್ತಿಕೊಂಡು ಬಸ್ ನಿಲ್ದಾಣ ಮತ್ತು ಅಂಗಡಿ ಮುಂಗಟ್ಟುಗಳ ಮುಂದೆ ರಾತ್ರಿ ಮಲಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ದುಃಖಿಸಿದರು.
2018ರಲ್ಲಿ ಇದು ಆದೇಶ ಆಗಿರೋದು. ಇಷ್ಟು ವರ್ಷ ಬೇಕಾ ಸರ್ ಅಧಿಕಾರಿಗಳು ಮಾಡೋಕ್ಕೆ? ಜಿಲ್ಲಾಡಳಿತ, ತಾಲೂಕಾಡಳಿತ ಸರ್, ಇಷ್ಟು ವರ್ಷ ಬೇಕಾ ಸರ್? 2018ರಲ್ಲಿ ಮೋಹನ್ DC ಅವರು ನಮ್ಗೆ ಆದೇಶ ಮಾಡಿರು, ಬೇಗ ಮಾಡಿಕೊಡಿ ಅವ್ರಿಗೆ ನೀರು ತುಂಬ್ಕೊಂಡಂತ. ಇಷ್ಟು ವರ್ಷ ಬೇಕಾ ಸರ್ ಅಧಿಕಾರಿಗಳು? ವರ್ಷ ವರ್ಷ ಹೀಗೆ ಹೇಳ್ತಾರೆ ಅಧಿಕಾರಿಗಳು, ಮನೆ ಕಟ್ಕೊಡ್ತೀವಿ, ಮನೆ ಕಟ್ಕೊಡ್ತೀವಿ, ನಿಮ್ಮ ಮನೆ ಕಟ್ಕೊಂಡ್ಮೇಲೆ ನಿಮ್ಗೆ ನೀರು ಸೌಲಭ್ಯ. ಅಲ್ಲಿಂದ ನಮ್ಗೆ ಇಲ್ಲಿಗೆ ಕೆರೆ ನೀರು ಬರುತ್ತೆ ಸರ್. ಅಲ್ಲಿಗೆ ಸಹ ಮನೆ ಕಟ್ಕೊಂಡು ತಕ್ಕ ಸೆಡ್ ಹಾಕೊಂತೀವಲ್ಲ, ಅಲ್ಲಿ ಹೋಗಿ ಸೆಡ್ ಹಾಕೊಂತೀವಿ ಅಂದರೆ ಅಲ್ಲಿ ನೀರು ವ್ಯವಸ್ಥೆ ಮಾಡಿಕೊಡಿ, ಮನೆ ಆಮೇಲೆ ಕಟ್ಕೊಡ್ತೀವಿ, ಸೈಡ್ಗೆ ಹಾಕ್ಕೊಂತೀವಿ. ಮನೆ ಕಟ್ಕೊಡಿ, ಮನೆ ಕಟ್ಕೊಡೋಕೆ ಇನ್ನೇನಿಲ್ಲ, ಅಲ್ಲಿ ಇರೋಕ್ಕೆ ನಮ್ಗೆ ಜಾಗ ನಮ್ಗೆ ಅಲ್ಲಿಗೆ ಮಾಡಿಕೊಡಿ, ಕರೆಂಟು ನೀರು ವ್ಯವಸ್ಥೆ ಮಾಡಿದ್ಮೇಲೆ ನಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡಿ, ಈಗ ಇರೋಕ್ಕೆ ತಾತ್ಕಾಲಿಕ ಮಾಡಿಕೊಡಿ. ಇಲ್ಲಿ ನೀರು ಬಂದರೆ ಒಂದು ಸರ್ ಯಾರನ್ನ ಬಂದು ಒಂದು ದಿವಸ ಬಂದು ಇಲ್ಲಿ ವಾಸ ಮಾಡಿ ಅಧಿಕಾರಿಗಳು ಗೊತ್ತಾಗುತ್ತೆ ಸರ್ ನಮ್ಮ ಪರಿಸ್ಥಿತಿ ಸರ್. ದೇವ್ರಿಗೆ ಮುಟ್ಟುತ್ತೆ, ಕಣ್ಣಂಗೆ ನೀರು ಹಾಕ್ಬಿಟ್ಟಿದ್ದೀವಿ ಸರ್, ವರ್ಷ ವರ್ಷ ಇದೆ.
ಗ್ರಾಮದ ಮಹಿಳೆ ಗುಂಡಮ್ಮ ಮಾತನಾಡಿ, ಸರಿಸುಮಾರು 400 ಜನರು ಈ ಜಾಗದಲ್ಲಿ ವಾಸಿಸ್ತಾ ಇದ್ದು, ಮಳೆಗಾಲ ಪ್ರಾರಂಭವಾದ್ರೆ ನಮ್ಮ ಗುಡಿಸಲುಗಳಿಗೆ ಮಳೆಯ ನೀರು ನುಗ್ಗುತ್ತೆ. ನೀರಿನ ಜೊತೆ ವಿಷಪೂರಿತ ವಿಷ ಜಂತುಗಳು ಸೇರಿದಂತೆ ಹಲವು ತ್ಯಾಜ್ಯಗಳು ಬರ್ತಾವೆ. ಅಡುಗೆ ಮಾಡಲು ಸಾಧ್ಯವಾಗದೆ ಮಕ್ಕಳು ಮತ್ತು ನಾವು ಉಪವಾಸ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ತುಂಬ ದಿನ ಇದ್ದು ಎಲ್ಲ ಚಿಕ್ಕ ಮಕ್ಕಳೆಲ್ಲ ಇಸ್ಕೂಲ್ ಹೋಗ್ತಾರೆ. ಇವಾಗ ನಾವೆಲ್ಲ ಇಲ್ಲಿಂದ ಸಾತನಹಳ್ಳಿಗೆ ಹೋಗುವಾಗ ಅಂದ್ರೆ ಆವಾಗಲಿಂದ ಹೋಗೋಕ್ಕಲ್ಲ ಔಷಧಿ ಇಲ್ಲ ಅಂತ ನಾವೆಲ್ಲ ಇಲ್ಲೇ ನಿಂತಿದ್ವು. ಮಳೆ ಬಂದು ತುಂಬ ಎಲ್ಲ ಮನೆಗಳೆಲ್ಲ ಸೋರುತ್ತೆ, ಮನೆಗಳಲ್ಲೆಲ್ಲ ನೀರು ಬಿದ್ದಾವೆ, ಹಿಂದೆಗಡೆ ಮನೆಗಳೆಲ್ಲ ಸೋರ್ತವೆ. ಮನೆ ಹಾಕೊಡೋಕ್ಕೂ ಯಾರೂ ಔಷಧಿ ಮಾಡೋಕೆ ಬರ್ತಾಯಿಲ್ಲ. ಓಟ್ ಕೇಳೋಕ್ಕಾದ್ರೆ ಬರ್ತಾರೆ ಎಲ್ಲರೂ, ಓಟ್ ಹಾಕ್ಸ್ಕೊಂತಾರೆ. ಅವ್ರ ಹೆಂಡ್ತಿ ಮಕ್ಳು ಗೆದ್ದ ಮೇಲೆ ಅವ್ರ ಮನೇಲಿ ಇರ್ತಾರೆ. ನಮ್ಮಂಥ ಬಡವ್ರಿಗೆ ಯಾರು ಸಹಕಾರ ಮಾಡ್ತಾರೆ ಇಲ್ಲಿ ಊರಲ್ಲಿ? ಯಾರು ಮಾಡೋಕೆ ಬರೋದಿಲ್ಲ. ನಾವು ಬಡವ್ರು ಹೆಂಗಿದ್ದಾರೆ ಯಾರಿಲ್ಲ ಅಂತ ನೋಡೋಕೆ ಬರೋದಿಲ್ಲ. ಸ್ವಲ್ಪ ದಿನ ಬರ್ತಾರೆ ನೀರು ತುಂಬಿದಾಗ, ಸ್ವಲ್ಪ ದಿನ ಮಾತಾಡ್ತಾರೆ, ಎಲ್ಲ ಹೋಗ್ತಾರೆ. ವ್ಯವಸ್ಥೆ ಮಾಡ್ತೀವಿ, ಅಲ್ಲಿ ಚೌಟ್ರಿ ತೋರಿಸ್ತೀವಿ, ಮನೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಅವರು ಸ್ವಲ್ಪ ದಿನ ಚೌಟ್ರಿಲಿ ಇಕ್ಕೊಂತಾರೆ. ನಾವೆಲ್ಲ ಗಲೀಜು ಮಾಡಿದ್ರೆ ಯಾರು ನೀರು ಕೊಡ್ಸಲ್ಲ ಮಕ್ಕಳು. ತೀಟೆ ಮಾಡಿದ್ರೆ ಎಲ್ಲ ಅಕ್ಕಪಕ್ಕದಲ್ಲಿ ಗಲಾಟೆ ಆಗುತ್ತೆ. ಅಲ್ಲಿ ಯಾರಾದರೂ ಸ್ವಲ್ಪ ದಿನ ಕಂಪ್ಲೇಂಟ್ ಮಾಡ್ತಾರೆ ಜನ. ಅಲ್ಲಿಂದ ಇಲ್ಲಿ ಎತ್ತೋಗಮ್ಮ ಅಂದ್ರೆ ನಾವು ಎಲ್ಲಿಂದ ಹೋಗೋದು? ಎಲ್ಲ ಸಾಮಾನುಗಳು ಎಲ್ಲಿಂದ ತಗೊಂಡು ಹೋಗೋದು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ. ನೀವು ಅಧಿಕಾರಿಗಳೆಲ್ಲ ಏನು ಸೌಲಭ್ಯ ಮಾಡ್ತೀರೋ ಅದು ನಾವು ಕೇಳ್ತೀವಪ್ಪ.
ತಾಲೂಕು ಅಧಿಕಾರಿಗಳು, ಜನಪ್ರತಿನಿಧಿಗಳು ನಮ್ಮ ನೋವಿಗೆ ಸ್ಪಂದಿಸಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರಿಯ, ವೆಂಕಟೇಶ್, ಮಾರಯ್ಯ, ಗುರುವಯ್ಯ, ಮಾರಕ್ಕ, ಮೀನಾಕ್ಷಿ, ಶಂಕರ್ ಸೇರಿದಂತೆ ಹಲವು ಸಂತ್ರಸ್ತರು ಹಾಜರಿದ್ದರು.